ಎಲ್ಲರಿಗೂ ನಮಸ್ಕಾರ. ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳ ಎಲ್ಲರಿಗೂ ಶುಭಾಶಯಗಳು. ಅದರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಕೆಲವೊಂದು ಎಚ್ಚರಿಕೆ ಕ್ರಮಗಳನ್ನು, ಸೂಚನೆಗಳನ್ನು ನಾನು ನಮ್ಮ ನಾಗರಿಕರಲ್ಲಿ ನೀಡಲಿಕ್ಕೆ ಇಷ್ಟಪಡ್ತೇನೆ. ಗಣೇಶ ಚತುರ್ಥಿ ಹಬ್ಬಕ್ಕೆ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಕಡ್ಡಾಯವಾಗಿ ಅನುಮತಿಯನ್ನು ಪೊಲೀಸ್ ಠಾಣೆಯಿಂದ ತಗೋಬೇಕು. ಧ್ವನಿವರ್ಧಕಗಳನ್ನು ಬಳಸಲಿಕ್ಕೆ ಅನುಮತಿಯನ್ನು ತಗೋಬೇಕು. ಮತ್ತು ಸಾಧ್ಯವಾದಷ್ಟು ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ಸುಟ್ಟ ಜೇಡಿ ಮಣ್ಣಿನಿಂದ ಮಾಡಿದಂಥ ಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಅವು ನೀರಿನಲ್ಲಿ ಮುಳುಗಡೆ ಆದಮೇಲೆ ಅದು ಕರಗಿ ಹೋಗೋವಂಥ ಸಾಧ್ಯತೆ ಇರುತ್ತೆ. ಕರಗಿ ಹೋಗಬೇಕು ಅದು. POP ಮತ್ತು ಬೇರೆ ರೀತಿಯ ವಸ್ತುಗಳಿಂದ ಮಾಡಿದಂಥ ಗಣಪತಿಗಳು ಕರಗದೆ ಅದು ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗ್ಬೋದು. ಮತ್ತು ಗಣಪತಿ ಇಟ್ಟಂಥ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಅಲ್ಲಿಂದ ವಿಸರ್ಜನೆ ಆಗುವವರೆಗೂ 3 ದಿನ ಆಗ್ಬೋದು, 5 ದಿನ ಆಗ್ಬೋದು, 9 ದಿನ ಆಗ್ಬೋದು, ಅಷ್ಟು ದಿನಗಳ ಕಾಲ ವಿವಿಧ ರೀತಿಯ ಮನರಂಜನಾ ಕಾರ್ಯಕ್ರಮಗಳನ್ನು ನೀವು ಏರ್ಪಡಿಸೋದ್ರಿಂದ ಅವೆಲ್ಲವುಗಳನ್ನು ಕೂಡ ಅವು ಏರ್ಪಡಿಸಬೇಕಾದ್ರೆ ಆಯಾ ಪೊಲೀಸ್ ಠಾಣೆಗೆ, ನಮ್ಮ ಪೊಲೀಸ್ ಠಾಣೆಗೆ ನೀವು ತಿಳಿಸಬೇಕು. ಮತ್ತು ಆ ಮನರಂಜನಾ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಕೆಲವೊಂದು ವೇಳೆ ಕುಡಿತದ ಕುಡುಕರಿಂದ ಆಗಿರ್ಬೋದು, ಇನ್ನೊಂದು ಬೇರೆ ಗುಂಪು ಘರ್ಷಣೆಗಳಾಗ್ಬೋದು, ಯಾವುದೇ ರೀತಿ ನಡೀದಂಗೆ ಭಕ್ತಿಯಿಂದ ಏನು, ಭಕ್ತಿಗೋಸ್ಕರ, ಸಂಘಟನೆಗೋಸ್ಕರ ಏನು ಗಣಪತಿ ಪ್ರತಿಷ್ಠಾಪನೆ ಮಾಡಿರ್ತೀರ, ಆ ಉದ್ದೇಶಗಳು ನೆರವೇರಬೇಕು ಅಂತೇಳಿ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಗಣಪತಿ ಪ್ರತಿಷ್ಠಾಪನೆ ವಿಷಯದಲ್ಲಿ ಅತ್ಯಂತ ಒತ್ತಡದಿಂದ ಒತ್ತಾಯಪೂರ್ವಕವಾಗಿ ಚಂದಾವನ್ನು ವಸೂಲಿ ಮಾಡುವುದು ಯಾರಾದರೂ ಕಂಡು ಬಂದಲ್ಲಿ ನೀವು 112ಗೆ ನೀವು ಕರೆ ಮಾಡ್ಬೋದು. ಯಾರು ಏನು ಕೊಡ್ತಾರೆ ಭಕ್ತಿಯಿಂದ ಅದನ್ನು ಅವರು ಇಸ್ಕೊಂಡು ಹೋಗಬೇಕು ಅಷ್ಟೇ. ಒತ್ತಾಯಪೂರ್ವಕವಾಗಿ ನಮಗೆ ಅಷ್ಟೇ ಕೊಡಬೇಕು, ಇಷ್ಟೇ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದರೆ ದಯವಿಟ್ಟು ನೀವು 112ಗೆ ಫೋನ್ ಮಾಡಿದರೆ ತಕ್ಷಣ ಪೊಲೀಸ್ನವರು ಅಲ್ಲಿ ಬಂದು ನಾವು ಕ್ರಮವನ್ನು ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಆ ನಂತರ ಮತ್ತು ನಿಗದಿತ ನಿಮ್ಮ ಸಮಯಗಳು 3 ದಿನ, 5 ದಿನ, 9 ದಿನ ಈ ರೀತಿ ಗಣಪತಿಯ ನೀವು ಪೂಜೆಗಳು ಒಂದು ಆಚರಣೆ ಮುಗಿದ ನಂತರ ವಿಸರ್ಜನೆ ಮಾಡಬೇಕಾದ್ರೆ ಒಂದು ನಿಗದಿತ ಸ್ಥಳದಲ್ಲಿ ವಿಸರ್ಜನೆ ಮಾಡೋದ್ರಿಂದ ಪೊಲೀಸ್ ಬಂದೋಬಸ್ತ್ಗಳನ್ನು ಕೂಡ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಿಗದಿತ ಸ್ಥಳದಲ್ಲಿ ಮಾಡಬೇಕು. ಒಂದೊಂದು ಕಡೆ ಒಂದೊಂದು ಊರಿನವರು ಒಂದೊಂದು ಕಡೆ ಎಲ್ಲ ಮಾಡೋದು ಬೇಡ ಅಂತೇಳಿ ಕೇಳ್ಕೊಳ್ತಾ, ಶಾಂತಿಯುತವಾಗಿ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ಗಳನ್ನು ಆಚರಿಸಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.